Hi guys, welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕಡಿಮೆ ಫಾಲೋವರ್ಸ್ ಇದ್ದರೂ ಕೂಡ ಯಾವ ರೀತಿ ನಾವು ಪ್ರಮೋಷನ್ಸ್ನ ಮಾಡ್ಬೋದು, ಪ್ರಮೋಷನ್ಸಿಂದ ಅರ್ನಿಂಗ್ಸ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ, ಪ್ರಮೋಷನ್ಸು ಯಾವ ಥರ ಪ್ರಮೋಷನ್ಸ್ ಇರುತ್ತೆ, ಹೇಗೆ ಅದರಿಂದ ನಾವು ಹಣ ಪಡಿಬೋದು, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ಪ್ರಮೋಷನ್ ಅಂದ ತಕ್ಷಣ ಒಂದೇ ಥರ ಪ್ರಮೋಷನ್ಸ್ ಇರೋದಿಲ್ಲ, ಇಲ್ಲಿ 5 Typs of ಪ್ರಮೋಷನ್ಸ್ ಇರುತ್ತೆ. ಸೊ ಅದು ಏನು, ಹೇಗೆ ನಾವು ಹೇಗೆ ಡೀಲ್ ಮಾಡ್ಕೋದು, ಸೊ ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಏನಾದರೂ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಏನಾದರೂ ಯೂಸ್ ಮಾಡ್ತಿದ್ರೆ ಸೊ ಅವರು ಕೂಡ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು, ಓಕೆನಾ? ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರಾದರೂ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಟ್ಟು ಬನ್ನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ, ಹಾಗಾಗಿ ಗಮನ ಇಟ್ಟು ನೋಡಿ. ಗೈಸ್, ನೀವು ಫಸ್ಟ್ ತಿಳ್ಕೊಬೇಕು, ಸೊ ನೀವೇನಾದರೂ ಈ ಥರ ಪ್ರಮೋಷನ್ಸ್ ಮಾಡಬೇಕು ಅಂದರೆ ಅಕೌಂಟ್ ಇರಬೇಕು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಆದಂಥ ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿರಬೇಕು, ಅದಕ್ಕೆ ಜಾಸ್ತಿ ಜನ ಫಾಲೋವರ್ಸ್ ಇರಬೇಕು, ಮಿನಿಮಮ್ ಆದರೂ 10K followers ಇರಬೇಕು. ಸೊ ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಹಣ ಗಳಿಸೋಕ್ಕೆ, ಓಕೆನಾ? ಸೊ ಇವಾಗ ಫಸ್ಟ್ ಪ್ರಮೋಷನ್ಸ್ ಬಂದುಬಿಟ್ಟು, ಅಂದರೆ ಪ್ರಮೋಷನ್ಸಲ್ಲಿ ಫಸ್ಟ್ ಟೈಪ್ ಬಂದುಬಿಟ್ಟು ಅಫಿಲಿಕೇಟ್ Sponsorship ಅಂತ ಹೇಳ್ಬಿಟ್ಟು. ಸೊ ಈ ಒಂದು Affiliate Sponsorship ಏನಪ್ಪ ಅಂದರೆ, ನೀವು ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದಾಗ ಆ ಬ್ರ್ಯಾಂಡ್ ಅವರು ನಿಮಗೆ ಏನಾಗುತ್ತೆ, ಒಂದು ಕೋಡ್ನ ಕೊಡ್ತಾರೆ, ಓಕೆನಾ? ನಿಮ್ಮ ಹೆಸರು ಮುಂದೆ ಒಂದು ಇಶ್ವಿನೋ ಅಥವಾ ಒಂದು ಲಕ್ಕಿ ನಂಬರು ಏನೋ ಒಂದು ಕೋಡ್ನ ಕೊಡ್ತಾರೆ. ನೀವು ನೋಡಿರ್ಬೋದು, ನನ್ನ ಒಂದು ಕೋಡ್ನ ಬಳಸಿದರೆ ನಿಮಗೆ 10% ಆಫ್ ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿರೋದು. ಸೊ ಹಾಗೆ ನಿಮಗೂ ಕೂಡ ಒಂದು ಅವರು ಕೋಡ್ ಕೊಡ್ತಾರೆ. ಈ ಒಂದು ಕೋಡ್ನ ಯೂಸ್ ಮಾಡ್ಕೊಂಡು ಯಾರಾದರೂ ಪರ್ಚೇಸ್ ಮಾಡಿದಾಗ ನಿಮಗೆ ಅವ್ರದ್ದು ಕಮಿಷನ್ ಬರುತ್ತೆ, ಓಕೆನಾ? ಸೊ ಈ ರೀತಿ ಅಫಿಲಿಕೇಟ್ ಮಾರ್ಕೆಟಿಂಗ್ನ ನೀವು ಮಾಡ್ಕೋಬೋದು. ಯಾರಾದರೂ ಆನ್ಲೈನ್ ಆರ್ಡರ್ ಜಾಸ್ತಿ ಮಾಡ್ತಾಯಿದ್ರೆ ಅವ್ರಿಗೆ 100% ಇದು ಯೂಸ್ ಆಗುತ್ತೆ. ಸೊ ನೀವು ಈ ಒಂದು ಅಫಿಲಿಕೇಟ್ ಸ್ಪಾನ್ಸರ್ಶಿಪ್ನ ನೀವು ಪರ್ಚೇಸ್ ಮಾಡ್ಕೋಬೋದು, ಓಕೆನಾ? ಸೊ ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ? ಸೊ ಇದು ಒನ್ ಟೈಪ್ ಆಯಿತು. ಸೊ ನೀವೇ ಓನಾಗಿ ಕೂಡ ಮಾಡ್ಬೋದು. ನೀವು ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ತೊಗೊಂಡ್ಬಿಟ್ಟು ಸೊ ಅದರಿಂದ ಆ ಲಿಂಕ್ನ ನೀವು ನಿಮ್ಮ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿದರೆ ಅದರಿಂದ ಯಾರಾದರೂ ಪರ್ಚೇಸ್ ಮಾಡಿದರೆ ಅಲ್ಲಿ ಕೂಡ ನಿಮಗೆ ಏನಾಗುತ್ತೆ, ಕಮಿಷನ್ ಬರುತ್ತೆ, ಓಕೆನಾ? ಸೊ 2 ಟೈಪಲ್ಲಿ ನೀವು ಈ ಒಂದು ಸ್ಪಾನ್ಸರ್ಶಿಪ್ನ ಯೂಸ್ ಮಾಡ್ಕೋಬೋದು, ಇದರಿಂದ ನೀವು ಹಣ ಗಳಿಸ್ಬೋದು, ಓಕೆನಾ? ಸೊ ಇದು ಫಸ್ಟ್ ಒನ್ ಆಯಿತು. ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು, ಸೊ ಗೈಸ್, ಇನ್ನು ಸೆಕೆಂಡ್ ಬಂದುಬಿಟ್ಟು ಪ್ರಾಡಕ್ಟ್ ಗಿಫ್ಟಿಂಗ್ Sponsorship ಅಂತ ಹೇಳ್ಬಿಟ್ಟು. ಸೊ ಇದು ಏನಂದರೆ ಕಂಪ್ನಿದವ್ರಿಗೂ ನಿಮಗೆ ಫ್ರೀಯಾಗಿ ಪ್ರಾಡಕ್ಟ್ನ ಕಳಿಸ್ತಾರೆ, ಆದರೆ ಇದಕ್ಕಿಂತ ಯಾವುದೇ ರೀತಿ ನಿಮಗೆ ಪೇ ಮಾಡೋದಿಲ್ಲ ಅವರು, ಅಂದರೆ ಅಮೌಂಟ್ ಕೊಡೋದಿಲ್ಲ, ಜಸ್ಟ್ ಪ್ರಾಡಕ್ಟ್ ಮಾತ್ರ ಫ್ರೀಯಾಗಿ ಅವರು ಕಳಿಸ್ತಾರೆ. ಸೊ ಇದನ್ನು ನೀವು ಪ್ರಮೋಟ್ ಮಾಡಬೇಕಾಗುತ್ತೆ. ಒಂದು ನಿಮ್ಮ ಒಂದು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ರೀಲ್ಸ್ ಹಾಕಬೇಕು, ಸ್ಟೋರಿ ಹಾಕಬೇಕು, ವೀಡಿಯೋಸ್ ಹಾಕಬೇಕು, ಆ ಒಂದು ಪ್ರಾಡಕ್ಟದು ರಿವ್ಯೂ ತೋರಿಸ್ಬೇಕು, ಓಕೆನಾ? ಸೊ ಇದರಿಂದ ಏನೇ ಪ್ರಾಫಿಟ್ ಬಂದರೂ ಅವರೇ ತೋತಾರೆ, ಅವರು ನಿಮಗೆ ಕೊಡೋದಿಲ್ಲ. ಇದು ಜಾಸ್ತಿ ಅಂದರೆ ಬಿಗಿನರ್ಸ್ಗೆ ಇದು ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಜಾಸ್ತಿ ಫಾಲೋವರ್ಸ್ ಇಲ್ಲದೆ ಇರೋರು, ಕಡಿಮೆ ಫಾಲೋವರ್ಸ್ ಇದ್ದರೆ ಈ ಥರ ನೀವು ಪ್ರಮೋಷನ್ಸ್ನ ಮಾಡಿ ಜಸ್ಟ್ ಒಂದು ಪ್ರಾಡಕ್ಟ್ ಆದ್ರೂ ಫ್ರೀಯಾಗಿ ಪಡ್ಕೋಬೋದು, ಓಕೆನಾ? ಸೊ ಇನ್ನು ಥರ್ಡ್ ಬಂದುಬಿಟ್ಟು ಏನಪ್ಪ ಅಂದರೆ ಈವೆಂಟ್ Sponsorship. ಸೊ ಇದು ಈವೆಂಟ್ Sponsorship ನೀವು ಆನ್ಲೈನಲ್ಲಿ ಮಾಡ್ಬೋದು ಅಥವಾ ಆಫ್ಲೈನಲ್ಲಿ ಮಾಡ್ಬೋದು. ಇದೇನೆಂದರೆ ಕಂಪ್ನಿದವರು ನಿಮಗೆ ಪ್ರಾಡಕ್ಟ್ನ ಕಳಿಸ್ತಾರೆ, ಅದನ್ನು ನೀವು ಪ್ರಮೋಟ್ ಮಾಡಿಬಿಟ್ಟು ಆ ಒಂದು ಪ್ರಾಡಕ್ಟ್ನ ರಿಟರ್ನ್ ಕಂಪ್ನಿದವ್ರಿಗೆ ನೀವು ಕಳಿಸ್ಬೇಕಾಗುತ್ತೆ, ಓಕೆನಾ? ಸೊ ಇದರಿಂದ ನೀವು ಈ ಒಂದು ಪ್ರಮೋಟಿಂದ ಏನಾದರೂ ಪರ್ಚೇಸ್ ಮಾಡಿದರೆ ಅದರಲ್ಲಿ ಇಷ್ಟಿಂತು ಕಮಿಷನ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅಂದರೆ ಪ್ರಾಫಿಟ್ ಆದರೆ ಅದರಲ್ಲಿ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಕಮಿಷನ್ ಕೊಡ್ತಾರೆ, ಬಟ್ ಪ್ರಾಡಕ್ಟ್ನ ನೀವು ರಿಟರ್ನ್ ಅವ್ರಿಗೆ ಕೊಡಬೇಕಾಗುತ್ತೆ. ಸೊ ಇದೇನು ಈವೆಂಟ್ Sponsorship ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಫೋರ್ತ್ ಬಂದುಬಿಟ್ಟು, ಸೊ ಇನ್ನು ಫೋರ್ತ್ ಒನ್ ಬಂದುಬಿಟ್ಟು ಲಾಂಗ್ ಟರ್ಮ್ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ಬಿಟ್ಟು. ಸೊ ನೀವು ನೋಡ್ಬೋದು ಇವಾಗ ಎಕ್ಸಾಂಪಲ್ ಏನಂದರೆ ಲಾಂಗ್ ಟರ್ಮಲ್ಲಿ ಅಂದರೆ ಜಾಸ್ತಿ ಟೈಮಲ್ಲಿ ನಿಮಗೆ ಪ್ರಮೋಷನ್ನ ಕೊಡ್ತಾರೆ, ಓಕೆನಾ? ನಿಮಗೆ ಭಯ ಬೇಡ, ಒಂದು ತಿಂಗಳು ಬಿಟ್ಟು ಮುಂದಿನ ತಿಂಗಳು ನಮ್ಗೆ ಕೊಡ್ತಾರೋ ಇಲ್ವೋ, ನಮ್ಮದು ವ್ಯೂಸ್ ಕಡಿಮೆ ಬಂದಿದೆ ಕೊಡ್ತಾರೋ ಇಲ್ವೋ, ಈ ಥರ ಡೌಟ್ ಬೇಡ. ಇದರಲ್ಲಿ ಏನಾಗುತ್ತೆ, ಲಾಂಗ್ ಟರ್ಮ್ ನಿಮಗೆ ಅಗ್ರಿಮೆಂಟ್ ಆಗಿರುತ್ತೆ, 6 ತಿಂಗಳು ಅಥವಾ 1 ವರ್ಷ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಆಗಿರುತ್ತೆ. ಅಷ್ಟು ನಿಮಗೆ ಅವ್ರು ಏನು ಮಾಡ್ತಾರೆ, ಪ್ರಮೋಟು ಮಾಡೋಕ್ಕೆ ನಿಮಗೆ ಕೊಡ್ತಾರೆ. ಇದರಲ್ಲಿ ಏನು ಅವರು ರೂಲ್ಸ್ ಇರುತ್ತೆ ಅಂದರೆ ಒಂದು ತಿಂಗಳಲ್ಲಿ ನಮ್ಮ ಒಂದು ಇಷ್ಟು ಪ್ರಾಡಕ್ಟದು ವೀಡಿಯೋಸು ನಿಮ್ಮ ಒಂದು ವೀಡಿಯೋಸಲ್ಲಿ ಅಥವಾ ನಿಮ್ಮ ಒಂದು ಪೇಜಲ್ಲಿ ಶೇರ್ ಮಾಡಿರಬೇಕು ಅಂತ ಹೇಳ್ಬಿಟ್ಟು ಇರುತ್ತೆ. ಒಂದು 3 ರೀಲ್ಸು ಅಥವಾ 2 ಸ್ಟೋರೀಸು ಇಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು ಇರುತ್ತೆ. ನೀವು ಅಷ್ಟು ತಿಂಗಳಲ್ಲಿ ಹಾಕಬೇಕಾಗುತ್ತೆ. ಅಲ್ಲಿ ಏನಾಗುತ್ತೆ, ತಿಂಗಳ ತಿಂಗಳ ಪೇಮೆಂಟ್ ಇರುತ್ತೆ, ಓಕೆನಾ? ಸೊ ಒಂದು ತಿಂಗಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಅಮೌಂಟ್ ಫಿಕ್ಸ್ ಆಗಿರುತ್ತೆ ಅಗ್ರಿಮೆಂಟಲ್ಲಿ, ಅಷ್ಟು ನಿಮಗೆ ಕೊಡ್ತಾರೆ. ಸೊ ಇನ್ ಕೇಸ್ ನಿಮ್ಮ ಒಂದು ಪೇಜಿಂದ ಅವ್ರಿಗೇನಾದ್ರು ಜಾಸ್ತಿ ಪ್ರಾಫಿಟ್ ಆಗಿದ್ರೆ ಅದರಲ್ಲಿ ಬೋನಸ್ ಅಂತ ಕೂಡ ಇರುತ್ತೆ. ಜಸ್ಟ್ ಮಂತ್ಲಿ ನಿಮಗೆ ಅಮೌಂಟು ಬರುತ್ತೆ, ಆಮೇಲೆ ಬೋನಸ್ ಅಮೌಂಟು ಕೂಡ ನಿಮಗೆ ಬರುತ್ತೆ, ಓಕೆನಾ? ಸೊ ಇದು ಪ್ರಾಫಿಟ್ ಅಂತಲೇ ಹೇಳ್ಬೋದು. ಬಟ್ ಇದಕ್ಕೆ ನಿಮಗೆ ಏನಾಗುತ್ತೆ, ಜಾಸ್ತಿ ಫಾಲೋವರ್ಸ್ ಇರಬೇಕು, ಓಕೆನಾ? ಸೊ ಇದರಿಂದ ನಿಮಗೆ ಲಾಂಗ್ ಟರ್ಮ್ ಇದರಲ್ಲಿ ಹೆಲ್ಪ್ ಆಗುತ್ತೆ. ಸೊ ಜಾಸ್ತಿ ನೀವು ಅರ್ನಿಂಗ್ಸ್ನ ಮಾಡ್ಬೋದು, ಲಕ್ಷಗಟ್ಟಲೆ ಕೂಡ ಅರ್ನಿಂಗ್ಸ್ನ ಮಾಡ್ಬೋದು. ಇನ್ನು ನೆಕ್ಸ್ಟ್ ಫಿಫ್ತ್ ಒನ್ ಬಂದುಬಿಟ್ಟು ಪ್ಲ್ಯಾಟ್ಫಾರ್ಮ್ ಸ್ಪೆಸಿಫಿಕ್ Sponsorship ಅಂತ ಹೇಳ್ಬಿಟ್ಟು. ಸೊ ಇದು ಏನಪ್ಪ ಅಂದರೆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಯಾವುದೋ ಒಂದು ಪಾಡ್ಕಾಸ್ಟ್ ನೋಡ್ತಾ ಇರ್ಬೋದು ಅಥವಾ ಒಂದು ನ್ಯೂಸ್ ಚಾನೆಲ್ ನೋಡುವಾಗ ನಿಮಗೆ ಮಧ್ಯೆ ಮಧ್ಯೆ ಏನಾಗುತ್ತೆ, ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಆ್ಯಡ್ ಬರುತ್ತೆ ನೋಡಿ. ಒಂದು ಕೋಚಿಂಗ್ ಕ್ಲಾಸ್ ಬಗ್ಗೆ ಆಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ಶೇರ್ ಮಾರ್ಕೆಟ್ ಕೋರ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಜ್ಯೋತಿಷ್ಯ ಬಗ್ಗೆ ಆಗಿರ್ಬೋದು, ನಿಮಗೆ ಮಧ್ಯೆ ಮಧ್ಯೆ ಒಂದು ಆ್ಯಡ್ ಬರುತ್ತೆ ನೋಡಿ. ಸೊ ಆ ಆ್ಯಡ್ಗೆ ನೀವು ಅರ್ನಿಂಗ್ಸ್ನ ಮಾಡ್ಬೋದು, ಆ ಆ್ಯಡ್ನ ಹಾಕಿಬಿಟ್ಟು, ಓಕೆನಾ? ಅವರು ನಿಮಗೆ ಕೊಡ್ತಾರೆ, ನಮ್ಮ ಒಂದು ಆ್ಯಡ್ನ ನಿಮ್ಮ ಒಂದು ವೀಡಿಯೋದಲ್ಲಿ ಮಧ್ಯದಲ್ಲಿ ಹಾಕಿ ಅಥವಾ ಫಸ್ಟಲ್ಲಿ ಹಾಕಿ ಇಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು ಅಲ್ಲಿ ನಿಮಗೆ ಪ್ರಮೋಟ್ ಮಾಡೋಕ್ಕೆ ಅಂತ ಬಿಟ್ಟು ಕೊಡ್ತಾರೆ. ಸೊ ಇದಕ್ಕೆ ಏನಂತಾರೆ ಅಂದರೆ ಪ್ಲ್ಯಾಟ್ಫಾರ್ಮ್ ಸ್ಪೆಸಿಫಿಕ್ Sponsorship ಅಂತ ಹೇಳ್ಬಿಟ್ಟು. ಸೊ ಇದನ್ನು ಏನಂದರೆ ಮಿಡ್ ರೋಲ್ ಮಾಡುತ್ತೆ, ಓಕೆನಾ? ಸೊ ನಿಮ್ಮ ಒಂದು ವೀಡಿಯೋದಲ್ಲಿ ಮಿಡಲಲ್ಲಿ ಅಥವಾ ಫಸ್ಟಲ್ಲಿ ಅವ್ರ ಒಂದು ವೀಡಿಯೋನ ಶೋ ಮಾಡೋದ್ರಿಂದ ಅವ್ರದ್ದು ಒಂದು ಕ್ಲಾಸ್ ಬಗ್ಗೆ, ಕೋರ್ಸ್ ಬಗ್ಗೆ ಪ್ರಮೋಟ್ ಮಾಡಿದಾಗುತ್ತೆ, ನಿಮಗೂ ಅರ್ನಿಂಗ್ಸ್ ಮಾಡಿದಾಗುತ್ತೆ, ಓಕೆನಾ? ಸೊ ಇದು ಕೂಡ ಒಂದು ಪ್ರಮೋಷನ್ಸ್ ಅಂತಲೇ ಹೇಳ್ಬೋದು. ಸೊ ಇಷ್ಟು ರೀತಿಯಾಗಿ ನೀವು ಪ್ರಮೋಷನ್ಸ್ನ ಮಾಡ್ಬೋದು ನಿಮ್ಮೊಂದು ಸೋಷಿಯಲ್ ಮೀಡಿಯಾದಿಂದ, ಓಕೆನಾ? ಸೊ ಇನ್ನೂ ಯಾರಿಗಾದರೂ ಈ ಥರ ಗೊತ್ತಿಲ್ಲ ಅಂದರೆ ಪ್ಲೀಸ್ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಇದರಿಂದ ಉಪಯೋಗ ಪಡ್ಕೊಳ್ಳಿ. ಹಾಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೇನೆ, ಓಕೆನಾ? ಸೊ ಸಿಗ್ತೀನಿ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.